Welcome to my YouTube channel. ನೋಡಿ, ಎಂತಂದ್ರೆ ವಿಷಯ ಅಂತಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಫೈನ್ ಹಾಕ್ತಿದ್ದಾರೆ. ಈಗ ನಾನು ಪೆರ್ನೆಯಿಂದ ಕಡಂಬು ಅನ್ನೋ ಪ್ಲೇಸ್ಗೆ ಹೋಗಬೇಕು. ಸೊ ನಾನು ಏನು ಮಾಡಬೇಕು ಅಂದರೆ, ಈಗ ಅಲ್ಲಿ ಹಿಂದೆ ಲಾರಿ ಬಸ್ ಆಗ್ತಾ ಉಂಟಲ್ಲ, ಅಲ್ಲಿ ಬೈಕನ್ನು ಇರಿಸ್ಬೇಕು. ಸೊ ಈ ಥರ ಬರಬೇಕು. ನೋಡಿ, ಪಾಪದವರು <laughs> ಪುಣ ತುಂಬಲಿಕ್ಕೆ ಹೋಗಿ ಕಾರ್ ತಗೊಂಬಂದು ಇಲ್ಲಿ ಸಿಗಾಕೊಂಡಿದ್ದಾರೆ. ಬೇಕಾ ನೋಡಿ, ಬೇಕಾ? ಲೈಸೆನ್ಸ್ ಇಲ್ಲದೆ ಎಲ್ಲ ಬರುದು, ಈ ಥರ ಸಿಗಾಕೊಳ್ಳೋದು ಬೇಕಿತ್ತಾ? ಏನಿನ ಅಭಿಪ್ರಾಯ ಏನ ಬ್ರೋ? ಎಲ್ಲ ಇಲ್ಲದೆ ಗಾಡಿಗಳನ್ನ ಈ ತರ ರೋಡಿಗೆ ತರಬೇಡಿ, ಧರ್ಮಕ್ಕೆ ಸಿಗಾಕೊಳ್ತೀರಾ, ಅರ್ಥ ಆಯ್ತಲ್ಲ? ಹಾ, ಬಾಯ್. ಯಾನು ಬಾಬೆ ನಡ್ಕೊಂಡು ಬೈಕಿದ್ದು ಕೀ ಉಂಟು, ಬೈಕ್ ಹೂವು ಅಲ್ಲಿಟ್ಟಿದ್ದೇನೆ, ಹೂವು ಅಲ್ಲಿ. ಯಾಕಂದ್ರೆ ಇವರ ಇದ್ರದ್ದು ಫೈನ್ ಹಾಕುದ್ರಲ್ಲಿ ತಡೆಯುವುದಿಲ್ಲ ಮಾರ್ರೆ. ಫೈನ್ ಹಾಕುದು, ಒಂದೆರಡು ಸಾವಿರ ಹಾಕುದು ಯಾರಿಗೆ ಬೇಕು ಸಾವು? ಡಾಕ್ಯುಮೆಂಟ್ಸ್ ಎಲ್ಲ ಉಂಟು, ಆದ್ರೆ ಎಂತ ಮಾಡುದು, ಹೆಲ್ಮೆಟ್ ಇಲ್ಲದೆ ಬಂದಿದ್ದಲ್ಲ. ಸೊ ಒಂದೊಂದು ಆಟ ಆಡ್ಲಿಕ್ಕೆ ಒಂದು 2-3 ಕಿಲೋಮೀಟರ್ ಉಂಟು ಮನೆಯಿಂದ. ಆ ನಡು ರೋಡಿನಲ್ಲಿ ನಿಲ್ಲುದು, ಗೊತ್ತಾಯ್ತಾ? ಇಲ್ಲಿ ಸಾವು ಬರುದು, ಹೆಲ್ಮೆಟ್ ಇಲ್ಲದೆ 1000 ಫೈನ್ ಕಟ್ಟುದು, ಎಂತ ಸಾವಿದ. ಅದಕ್ಕೆ ನಾನು ಬೈಕನ್ನು ಅಲ್ಲಿ ಪೆರ್ನೆಯಲ್ಲಿಟ್ಟು ಕಡಂಬಲ್ಲಿ ಕಡಂಬಿಗೆ ನಡ್ಕೊಂಡು ಹೋಗುದು. ಸಾಹಸ ಅಲ್ಲ ಮಾರ್ರೆ. ಬೈ ಬರ್ತಾ ಬರುದು ಬರ್ತಾರೆ, ಒಂದು ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಬರುದು. ಈ ಎಂತಂದ್ರೆ ಸಂಜೆ ಹೊತ್ತಿಗೆ ಬರುದು. ಸಂಜೆ ಹೊತ್ತಿಗೆ ಬರ್ಬೇಕಾದ್ರೆ ನಾವೆಂತ ಸಾಯುದ? ದಿನಕ್ಕೆ 1000 ಕೊಟ್ಟರೆ ಅಸಲಾಗ್ಬೋದಾ? ಇವರು ಭಂಡಾರಿ ಅವ್ರದ್ದು. ಮತ್ತೆ ಸಿಗುವ, ಬಾಯ. ಏನ ಬರ್ತೀರ ಇರೇನು? ಏತ್ ಮಾಡಿರಿ?
ಸೀಟ್ ಬೆಲ್ಟ್ ಮಾಡಿ.
ಸೀಟ್ ಬೆಲ್ಟ್ ಮಾಡಿದ್ದೀನಿ. ಏತ್ ಫೈನ್ ಏತ್ ಮಾಡಿರಿ?
ಅಲ್ಲ, ಮಾಡ್ದೆ, ಆಯ್ ಬಣ್ಣ ಮಾಡ್ದೆ. ಏನು ಮಾಡಿದ್ರೆ ಒಂದು ವರ್ಕ್ ಆಯ್ತು.
ಏನ ಯಾನು ಸತ್ಯವಂತೆ ಅಲ್ಲಿ ಬಯ್ಯಣಗ ಯಾಪಲ ಇಪ್ಪರು ಗೊತ್ತಾನ?
ನಾನು ಮುಲ್ತು ಬತ್ತೀನಿ, ನಾವು ಉಲಾಯ್ದ ರೋಡ್ ಬತ್ತಿನ ಆಯ್ತು.
ಯಾನೆ ಬುಕ್ಕದ ಹೋದ್ರೆ ಬರ್ಪುಣಿ ಮುಕ್ಕಲ ಅಂಡಾರೆ ತಿಕ್ಕುಣಿ ಒಂದ್ಸರ ಕಟ್ಟುಣಿ ಸೈಪುಣಿ ದಾಯಿ ಐಕ್.
ರೆಕಾರ್ಡ್ ಕೂಡ ಉಂಟು.
ರೆಕಾರ್ಡ್ ಎಂಡಲ್ ಉಂಟು, ಹೆಲ್ಮೆಟ್ ಇಜ್ಜೆ.
ಇದೇನಿಲ್ಲ ಬೈಕ್.
ಯಾನ್ ಬೈಕ್ ಹೋಗ್ಬಿಡ ಎಡೋಟ ಮುಕ್ಕಲು ಮೂಲು ಉಲ್ಲರತ ಅಂಚ ಪೊಡ್ಚಿ ಬಂಡದು. ಎಲ್ಲ ಸಬ್ಸ್ಕ್ರೈಬ್ ಆಗೈತ ಮಾತೆಲ್ಲ ಸಬ್ಸ್ಕ್ರೈಬ್ ಅಲ್ಲ ಯೂಟ್ಯೂಬ್. ಭಾರಿ ಶೋಕದ ಕಂಟೆಂಟ್ ವಿತ್ ಪೊಲೀಸ್. <laughs> ಅದಕ್ಕೆ ನೋಡಿ, ಬೈಕನ್ನು ಅಲ್ಲಿ ಪೆರ್ನೆಯಲ್ಲಿಟ್ಟು ಈಗ ನಡು ರೋಡಿಗೆ ಬರುವಾಗ ಯಾರಾದ್ರೂ ನಿಲ್ಲಿಸ್ತಾರೆ, ಗೊತ್ತಾಯ್ತಾ? ಯಾರು ಅಷ್ಟೊಂದು ಇದ್ರಿಲ್ಲ ನಮ್ಮ ಮಂಗಳೂರಲ್ಲಿ. ಒಂದು ಸ್ವಲ್ಪ ಒಂದು ಮನಸ್ಸು, ಒಂದು ಪಾಪದ ಮನಸ್ಸಿನವರು ಇರುವುದು, ಹಾಗಾಗಿ ಒಂದು ಹೆಲ್ಪ್ ಮಾಡ್ತಾರೆ. ಗಾಡಿಯಲ್ಲಿ ಇಟ್ಟು ನಡ್ಕೊಂಡ್ ಬಂದಿದ್ದು. ಇಲ್ಲ 1000 ಯಾರು ಅಪ್ಪ ಕಟ್ಟುದ ಇವತ್ತು ಸಾವಿರದ್ದು ಭಂಡಾರಿ ಅವ್ರದ್ದು.
500ಗೆ 500 ಕಮ್ಮಿ.
500ರಿಂದ ಕಮ್ಮಿ ಆಗುದಿಲ್ಲ ಆಯ್ತಾ? ಇಲ್ಲಿ ಹಳೇದೆಲ್ಲ ಇಲ್ಲ, ಈಗ ಡೈರೆಕ್ಟ್ 500. 500 ಕಮ್ಮಿ ಅಂದ್ರೆ ಅಕ್ಲ ಲಂಚ ಕೊಡ್ತು ಬೇಲೆಗೆ ಸೇರ್ರ.
ಬಾರ್ಡ್ ಕೊಡ್ತ.
ಅವರಿಗೆ ಎಂತ ಗೊತ್ತಾ, ಅವರು ಪೊಲೀಸ್ ಆಫೀಸರ್ ಅವರು ರಿಟೈರ್ಡ್ ಆಗ್ತಿದ್ದಾರೆ. ಸೊ ಅವರು ದಕ್ಷತೆಯಿಂದ ತಮ್ಮ ಒಂದು ಕಾರ್ಯಚಕ್ರತೆಯನ್ನ ಬಳಸ್ಕೊಂಡು ವರ್ಕ್ ಮಾಡ್ತಾವ್ರೆ. ಸಿಗುವ, ಮತ್ತೆ ಸಿಗುವ. ನಾವು ಆಟ ಆಡ್ಲಿಕ್ಕೆ ಬಂದಿದ್ದು, ಲಾಗ್ ವಿತ್ ಆಟ. ಇಲ್ಲಿ ಏನು ಮೂಲುಂತವಿ ಅಂದ್ರೆ ಓ ಮೂಲುಂತ ಮೂಲ್ ಮೂಲ್ ಮೂಲ್. ಹಾ, ಯಾವ thank you ಊರ್ದ thanks ಅವಿ ಒಂಜಿ ಉಪಕಾರ. ಜೈ ಜೈ. ಇಟ್ಟು ಹೋಗ್ತೀನಿ ಹಾಕಿ ನೀನ ಪೆಟ್ಟು ಅಂತ ನನಗೆ ಎಂಕ್ ಲಾಗ್ ಎಲ್ಲ ಹಾಕೊಂಡು ಮಾರೆ ಕಾಸು ಇಜ್ಜಿ, ಕಾಸಲ್ಲ ಬರಡು ಹಾಕಲ್ ನೀ ಹಾಕೋ ನೋಡಿ ನಿಕ್ಲ ಹಾಕೋ ನೋಡಿ ದಾದ ಬ್ರೋ. ಅಲ್ಲಿ ಪೊಲೀಸ್ ಆಗಲು. ಏ ಬ್ರೋ ಬಬ್ಲಿ
ಒಂದೇ
ಉಂತಾರ ಮರ್ಲ ಬೈಕ್ ಹಾಕಲ ಇದ್ರು ಅಲ್ಲಿ ಅಂಗಟಿ ದಿಂಡಿ ಸೀದಾ ಬರ್ತೀನಿ ನಾನು ನಡ್ತು ಒಂದು. ಬೈಕಲ್ಲಿ ಬಂದ್ರೆ ಇದೇ ಪ್ರಾಬ್ಲಮ್ ನೋಡಿದ್ರ? ಬೈಕಲ್ಲಿ ಬಂದ್ರೆ ರಟ್ಟ ಉಂಡ್ರ ವೇಂಜ ಪೂಜಾನ್ ಬುಕ್ಕ ನನ್ನ ಬಾಡು ಅಡಿಗೆ ಲಾಗ್ ಮನಿ ಪಚ್ಚಿ ದಾಲ ಪೂಜೆ ರನ್ನಿಂಗ್ ಪಾಸ್ ಆಪುಂಡು ಇಪ್ಪಡಿ ಕ್ಲಾಸ್ ತಕ್ಲ ತಮ್ಮೇರ್ ತುಲ್ನ ಮಲ್ಲೆಜ್ಜಿ ಆಯ್ತು ಅಂದೆ ಪಾತೆ ಪಾತಿರ್ಲಿ ರಡ್ಡು ಪಾತಿರ್ಲಿ ಪಾತಿರ್ಲಿ ಆಯ್ತಲ್ಲ ಅವು.
ಕ್ರಿಕೆಟ್ ಬೇರೆ ಬರ್ತದ, ಕ್ರಿಕೆಟ್ ಬಂದಿಲ್ಲ.
ಇತ್ತ ಪುಣ ತುಂಬ ಏ ಜಗಣ್ಣ they ರಡ್ಡು ಪಾತಿ ಪಾತಿರಿ ಪಾತಿರ ನೀನು ಪೂರ ಎಡ್ಡೆಡ್ ತೋಜೋಡು ದಾದೆ ಏ ಎಸ್ ನಾಟಕ ಮೇನ ಗೀತು ರಡ್ಡು ಪಾತಿರ ರಡ್ಡೇ ರಡ್ಡು ಪಾತಿರ ಲಾಗ್ ಕಂಟೆಂಟ್ ಇಜ್ಜಿ ದೇವರನ ಜಾನ್ ಪೈಕ್ they ಏ ಮೇವನ್ ಪುಣಿ ಯಾನು ಕಾಲನಿಸ್ದೆ ಎನ್ನ ಅಮ್ಮೇರ ಬುದರ್ಪ ನೋಡು, ಎನ್ನ ಬುದರ್ಪ ನೋಡು ಒಂದು ಅಮ್ಮೇರ ಬುದರ್ಲ ಪಂಡ್ಯಾನು ಎಂಚ ಏ ಬೈಕ್ ಅಲ್ಲದಿದ್ದು ಅತ್ತೆ, ಬೈಕ್ ಅಲ್ಲದಿದ್ದು ಅತ್ತೆ. ಗೌತಮ್ ಬಲ ಲಾಗಡ್ ಬರ್ಪಣ ಬಲ. ಇವ ಗೌತಮ್ ಅಂತೇಳಿ, ಇವ ಇದು ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಕರ್ನಾಟಕದಿಂದ ಸೆಲೆಕ್ಟ್ ಆಗಿದ್ದಾನೆ.
ಸರ್.
ಗೊತ್ತಿಲ್ಲ.
ಲೈವ್
ಲೈವ್ ಡತ್ತು ಏನ್ ಲಾಗಡುಲ್ಲ.
ಲಾಗ್ ಪಲ್ಲೆ.
ಹಾ ದಾದಾ ಒಂದಾಯ್ತಾ?
ಒಂದು ಕ್ರಿಕೆಟ್, ಒಂದು ಶಿವರಾಮನ್ನಿ, ಅವು ಪಪ್ಪು ಅನ್ನಿ, ಒಂದು ಪಚ್ಚು, ನಾನು ಗೌತಮ್, ಒಂದು ಜೆಪಿ ಅಷ್ಟೇ. ಏನಂತೀರಾ ಕ್ರಿಕೆಟ್?